ನಮಸ್ತೆ ಮುದ್ದು ಮಕ್ಕಳೇ, ಚೆನ್ನಾಗಿದ್ದೀರಾ? ಮನೇಲೇ ಅಭ್ಯಾಸ ಮಾಡ್ತಾ ಇದ್ದೀರಲ್ವಾ? ಈ ದಿನ ನಾವು 2ನೇ ತರಗತಿಯ ಗಣಿತ ವಿಷಯದ 1ನೇ ಮೈಲಿಗಲ್ಲಿನ ಮೆಟ್ಟಿಲು ಸಂಖ್ಯೆ 16, 17 ಮತ್ತು 18ರ ಕಾರ್ಡ್ಗಳಲ್ಲಿರುವ ಚಟುವಟಿಕೆಗಳನ್ನ ಅಭ್ಯಾಸ ಮಾಡೋಣ. ಇಲ್ಲಿ ನೋಡಿ ಮಕ್ಕಳೇ, ಇದು 1ನೇ ಮೈಲಿಗಲ್ಲಿನ 16ನೇ ಮೆಟ್ಟಿಲಿನ ಡೈಸ್ ಲೋಗೋದಡಿ ಬರುವಂತ ಆಟ ಆಡೋಣ ಕಾರ್ಡಿದು. ಈ ಆಟವನ್ನ ಹೇಗೆ ಆಡ್ಬೇಕು, ಈ ಆಟವನ್ನ ಆಡ್ಲಿಕ್ಕೆ ನಮ್ಗೆಲ್ಲ ಏನ್ ಬೇಕು ಅನ್ನೋದನ್ನ ನಾನೀಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಈ ಆಟ ಆಡ್ಲಿಕ್ಕೆ ನಮ್ಗೆ ಬಿಡಿ ಮತ್ತು 10 ಬರೆದಿರ್ತಕ್ಕಂಥ ಸ್ಥಾನ ಬೆಲೆಯ ಕೋಷ್ಟಕ ನಮಗೆ ಬೇಕು. ಹಾಗೇನೆ ಇಲ್ಲಿ 10ರಿಂದ 50ರವರೆಗೆ ಸಂಖ್ಯೆಗಳನ್ನು ಬರೆದಿರುವಂತಹ ಮಿಂಚುಪಟ್ಟಿಗಳು ಬೇಕು. ನಾನಿಲ್ಲಿ 10ರಿಂದ 50ರವರೆಗೆ ಸಂಖ್ಯೆಗಳನ್ನ ಮಿಂಚುಪಟ್ಟಿಗಳನ್ನ ನಾನು ರೆಡಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೇನೆ. ಈ ಡಬ್ಬದಲ್ಲಿರುವಂತಹ ಒಂದೊಂದೇ ಮಿಂಚುಪಟ್ಟಿಗಳನ್ನ ತೆಗಿತಾ ಅವುಗಳನ್ನ ಬಿಡಿ ಮತ್ತು 10ರ ಸ್ಥಾನದಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ನಾನು ಬರಿತಾ ಹೋಗ್ಬೇಕು. ಇಲ್ಲಿ ನೋಡಿ, ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಎಷ್ಟು ಅಂತಕ್ಕಂತ ಓದ್ತೀರಾ ಇದನ್ನ? 24. ಈ 24 ಅಂತಕ್ಕಂಥದ್ದು ಬಿಡಿಯಲ್ಲಿ ಯಾವ್ದು ಬರುತ್ತೆ, 10ರಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀರಾ. ಕಲ್ತಿದ್ದೀರಲ್ವಾ ಮಕ್ಳೇ ಹಿಂದಿನ ಅವಧಿಯಲ್ಲಿ ನೀವು ಬಿಡಿ ಮತ್ತು 10 ಯಾವ್ದು ಅನ್ನೋದನ್ನ? ಹಾಗಿದ್ರೆ ಈ 24ರಲ್ಲಿ ಬಿಡಿ ಯಾವ್ದು 10 ಯಾವ್ದು ಹೇಳ್ತೀರಲ್ವಾ? ಹೇಳಿ ನೋಡೋಣ. ಬಿಡಿ ಬಿಡಿ ಎಷ್ಟಾಗುತ್ತೆ? ಬಿಡಿ ಸ್ಥಾನದಲ್ಲಿ ಯಾವ್ದು ಬರುತ್ತೆ? 4. ಹಾಗೇನೆ 10ರ ಸ್ಥಾನದಲ್ಲಿ ಯಾವ್ದು ಬರುತ್ತೆ? 10ರ ಸ್ಥಾನದಲ್ಲಿ 2 ಬರುತ್ತೆ. ಇದು ಒಂದು ಹಂತ ಆಯ್ತು. ಈಗ ಮುಂದಿನ ಹಂತದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಬಿಡಿ ಸ್ಥಾನದಲ್ಲಿರುವ ಅಂಕಿಯ ಬೆಲೆ ಎಷ್ಟು, 10ರ ಸ್ಥಾನದಲ್ಲಿರುವಂತಹ ಅಂಕಿಯ ಬೆಲೆ ಎಷ್ಟು ಅನ್ನೋದನ್ನ ಬರಿತಾ ಹೋಗ್ಬೇಕು. ಈಗ ಬಿಡಿ ಸ್ಥಾನದಲ್ಲಿರುವ 4ರ ಬೆಲೆ ಎಷ್ಟಾಗತ್ತೆ? 4 ಬಿಡಿಗಳು ಅಂದ್ರೆ ಎಷ್ಟು? 4. ಹಾಗಿದ್ರೆ 2 10 ಅಂತ ಹೇಳಿದ್ವಲ್ಲ, 10ರ ಸ್ಥಾನದಲ್ಲಿ 2 ಇದೆಯಲ್ವಾ, ಆ 2 10 ಅಂದ್ರೆ ಎಷ್ಟಾಗತ್ತೆ? 20. ಅದ್ರ ಬೆಲೆ 20 ಆಗತ್ತೆ. ಈ ರೀತಿಯಾಗಿ ನೀವು 10 ಮಿಂಚುಪಟ್ಟಿಗಳನ್ನ ತೆಗೆದು ಅವುಗಳನ್ನ ಸ್ಥಾನಕ್ಕನುಗುಣವಾಗಿ ಅಂಕಿಗಳನ್ನ ಬರಿಬೇಕು. ಹಾಗೇನೆ ಆ ಅಂಕಿಗಳ ಬೆಲೆ ಎಷ್ಟಾಗುತ್ತೆ ಅವರ ಸ್ಥಾನಕ್ಕನುಗುಣವಾಗಿ ಅನ್ನೋದನ್ನ ನೀವು ಗುರುತು ಮಾಡಿ ಬರಿಬೇಕು. ಬರಿತೀರಾ ಅಲ್ವಾ ಮಕ್ಕಳೇ? ಇದು ನಿಮ್ಗೆ ನಾನು ಕೊಡ್ತಿರುವಂತಹ ಕಾರ್ಯಯೋಜನೆ. 10 ಲೆಕ್ಕಗಳನ್ನ ಈ ಎರಡೂ ಹಂತದಲ್ಲೂ ನೀವು ಬರ್ದಿರ್ಬೇಕು. ಜಾಣ ಮಕ್ಕಳಲ್ವಾ, ಬರಿತೀರಲ್ವಾ? ಇಲ್ಲಿ ನೋಡಿ ಮಕ್ಕಳೇ, ಇದು 1ನೇ ಮೈಲಿಗಲ್ಲಿನ 17ನೇ ಮೆಟ್ಟಿಲಿನ ಲೆಕ್ಕ ಬಿಡಿಸುವೆ ಕಾರ್ಡಿದು. ಇದರ ಲೋಗೋ ಏನ್ ಹೇಳಿ ನೋಡೋಣ. ಇದರ ಲೋಗೋ ಕ್ಲಿಪ್ ಅಂಡ್ ಪ್ಯಾಡ್. ನಿಮಗೆ 1ರಿಂದ 50ರವರೆಗೆ ಸಂಖ್ಯೆಗಳನ್ನ ಬರೆಯೋಕೆ ಬರುತ್ತೆ ಅಲ್ವಾ? ಹಾಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಒಂದ್ ನೋಟ್ ಪುಸ್ತಕದಲ್ಲಿ 1ರಿಂದ 50ರವರೆಗೆ ಸಂಖ್ಯೆಗಳನ್ನ ನೀಟಾಗಿ ಬರಿಬೇಕು. ಅಷ್ಟೇ ಅಲ್ಲ ಮಕ್ಕಳೇ, ಇದು ನಿಮ್ಗೆ ಕಾರ್ಯಯೋಜನೆ ಕೂಡ ಹೌದು. ಒಂದ್ ಹಾಳೆಯಲ್ಲಿ ಮೈಲಿಗಲ್ಲು ಮತ್ತು ಮೆಟ್ಟಿಲು ಸಂಖ್ಯೆಯನ್ನ ಹಾಕ್ಬಿಟ್ಟು 1ರಿಂದ 50ರವರೆಗೆ ನೀಟಾಗಿ ಸಂಖ್ಯೆಗಳನ್ನ ಬರ್ದ್ಬಿಟ್ಟು ನಿಮ್ ಶಿಕ್ಷಕರಿಗೆ ಕೊಡ್ಬೇಕು. ಕೊಡ್ತೀರಾ ಅಲ್ವಾ ಮಕ್ಕಳೇ?
ಇಲ್ಲಿ ನೋಡಿ ಮಕ್ಕಳೇ, ಇದು ಕೂಡ ಕ್ಲಿಪ್ ಅಂಡ್ ಪ್ಯಾಡ್ ಲೋಗೋದಡಿ ಬರುವಂತಹ 1ನೇ ಮೈಲಿಗಲ್ಲಿನ 18ನೇ ಮೆಟ್ಟಿಲಿನ ಕಾರ್ಡಿದು. ಈ ಹಿಂದೆ ನೀವು ಸಂಖ್ಯೆಗಳ ಸ್ಥಾನ ಬೆಲೆ ಕಲ್ತಿದ್ದೀರಿ ಅಲ್ವೇ? ಹಾಗಿದ್ರೆ ಇಲ್ಲಿ 5 ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನ ನೋಡ್ಕೊಂಡು ಆ ಸಂಖ್ಯೆಗಳ ಸ್ಥಾನ ಬೆಲೆಯನ್ನ ಬರಿಬೇಕು. ಇಲ್ಲಿ ನೋಡಿ, 48 ಅನ್ನೋ ಒಂದು ಸಂಖ್ಯೆ ಇದೆ. ಈ 48 ಅನ್ನೋ ಸಂಖ್ಯೆಯಲ್ಲಿ 4ರ ಸ್ಥಾನ ಬೆಲೆ ಎಷ್ಟು, 8ರ ಸ್ಥಾನ ಬೆಲೆ ಎಷ್ಟು ಗೊತ್ತಿದೆ ಅಲ್ವಾ? ಹಾಗೇನೆ ಇವುಗಳನ್ನ ಬರಿತಾ ಹೋಗ್ಬೇಕು. ಇದಾದ ನಂತರದಲ್ಲಿ ಈ ಕೆಳಗೆ ಒಂದಷ್ಟು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಈ ಸಂಖ್ಯೆಗಳಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ್ದು ಬರುತ್ತೆ ಮತ್ತು 10ರ ಸ್ಥಾನದಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಗುರ್ತು ಮಾಡಿ ಬರಿಬೇಕು.
ಇಲ್ಲಿ 20 ಅನ್ನುವ ಸಂಖ್ಯೆ ಇದೆ ಅಲ್ವಾ? ಇದರಲ್ಲಿ ಬಿಡಿ ಸ್ಥಾನದಲ್ಲಿ 0 ಬಂದ್ರೆ 10ರ ಸ್ಥಾನದಲ್ಲಿ 2 ಬರುತ್ತೆ.
ಇದೇ ರೀತಿಯಾಗಿ ಕೆಳಗಿನ ಲೆಕ್ಕಗಳನ್ನಷ್ಟನ್ನು ಬರಿಬೇಕು. ನೋಟ್ ಪುಸ್ತಕದಲ್ಲಿ ಅಷ್ಟೇ ಇಲ್ಲ ಮಕ್ಕಳೇ, ಏನ್ ಮಾಡ್ಬೇಕು ಹೇಳಿ? ಹಾಳೆಲ್ ಕೂಡ ಬರ್ದ್ಬಿಟ್ಟು ನಿಮ್ ಶಿಕ್ಷಕರಿಗೆ ಕೊಡ್ಬೇಕು. ಕೊಡ್ತೀರಾ ಅಲ್ವಾ? ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.